ಮಾತಲ್ಲಿ ನಮಸ್ಕಾರ. ಇತ್ತೆ ಈ ಪಕ್ಕಳಪಾದೆ ಸರಸ್ವತಿ ಮಂದಿರದ ನಡತಿನಂಚಿನ ಕತೆ ಎಡ್ಡೆ ಪನ್ಪುನಂಚಿನ ನಾಟಕನ ಸಂಪೂರ್ಣ ತೂಯೆ. ಸತ್ಯ ಪನ್ಪುನಾಂಡೆ ಅನ್ನ ಅರ್ಧಡ್ ಲಕ್ಕದ ಬೋಡು ಎಲ್ಲೇ ಕಾರ್ಯಕ್ರಮ ಉಂಡು ಪನ್ಪುನ ಉದ್ದೇಶಕ್ಕೆ ಅರ್ಧಡ್ ಲಕ್ಕದ ಬೋಡು ಬತ್ತಿನೆ. ಅಂಡ ಈತ್ ನೆಟ್ಟ ಯಾನು ಕುಲ್ಲಿನತ್ತು ನಾಟಕ ಕುಲ್ಲ. ಇನ್ನು ಮಟ ರಡ್ಡು ವಿಧಗೆ ಹಾಸ್ಯಡು, ಒಂಜಿ ಅಗ್ಗದ ಹಾಸ್ಯ ಬೊಕ್ಕೊಂಜಿ ಅಗ್ಗಳಿಕೆಯ ಹಾಸ್ಯ ಅಂದ್ರೆ ರಡ್ಡು ಉಂಡು. ಈ ಅಗ್ಗಳಿಕೆ ಹಾಸ್ಯ ಆಯ್ಕೆ ಉಪ್ಪುಂಡು. ಪ್ರತಿ ಹಾಸ್ಯದ ಪಿರಾವುಡುಲ ಅವು ಅಹಿತ ಅತ್ತ ಅಂದ್ರೆ ಸಮಾಜದ ಸಂದೇಶ ಕೊಡ್ಪುನಂಚಿನ ವಿಚಾರಲು. ಇನಿ ಇಂದೆಟ್ಟು ಬಳಕೆ ಆತಿನ ಇಡೀ ನಾಟಕದ ಸಮಗ್ರವಾದ ಬಳಕೆ ಆತಿನ ಮಾತಾ ಹಾಸ್ಯಲ ಅವು ಅಗ್ಗಳಿಕೆಯ ಹಾಸ್ಯ. ಬೊಕ ಎಡ್ಡೆ ಸೂಕ್ತವಾಯಿನ ಇಂಪಾಯಿನ ಸೂಕ್ಷ್ಮ ಸಂವೇದನೆ ಉಪ್ಪುನಂಚಿನ ಹಾಸ್ಯ ಹಾಸ್ಯ ಇಂದು ಅಂಡು. ನನ್ನ ಅಕೇರಿಗೆ ಸಾಮಾನ್ಯವಾದ ಈ ಕಾಮಿಡಿ ನಾಟಕಲು ಪೂರ ಎಂಡಾಪುನಿಂಚ ಅಂದ್ಕೊಂಡ ಓಣೊಂಜಿ ಪಂಚ್ ದೀದು ಒಂಜಿ ಕಾಮಿಡಿ ದೀದು ನಮ್ಮ ಅವೇ ನಿರೀಕ್ಷೆ ಲಾಸ್ಟದ ಒಂಜಿ ತೆಲಿಪುನ ಪಾತ್ರ ಬರ್ಪುನ ದಾನ ಇತ್ತು. ಅಂಡ ಅವು ಒಡೆ ಮುಟ್ಟ ಪಂಡ ಈ ಕನ್ನಡಿ ನಿಂಚ ಪತ್ತುಂಡ ಎಟ್ ನಮ್ಮ ಮೋನೆ ಇಂಚ ತೂತುಂಡ ಅವೇ ನಮ್ಮ ನೆಡು ಇಂಕ ಬಹುಶಃ ಸಮಾಜದ ಎದುರು ಕನ್ನಡಿನ ತಿರುಗಾದ ದೀರದಾನು ಸಮಾಜವರ ಮೋನ ಇಲ್ಲ ಕಾಂಡು ಒಂದು ಅನಿಸುದು. ಆತ್ ಸೂಕ್ಷ್ಮ. ಕೆಲವು ಸಲ ಎಂಕಲ್ ಪನಿಯರ ಸಾಧ್ಯ ಇಜ್ಜಿಂದ ಪನ್ಪುನ ಈ ಒಳ ಸೂಕ್ಷ್ಮ ಅರ್ಥಗಳು ಉಂಟತೆ ಐನ್ಲ ಬಾರಿ ಮುಕ್ತವಾದ ವ್ಯಕ್ತಪಡಿಸ ಸಂದೇಶನು ಪನ್ನಗ ವಿದ್ಯಾರ್ಥಿಗಳಾವಡು ಜನಕಂಡಾವಡು ಕೆಲವು ದೆಂಗಾದೀಪ ಇಜಿ ಇನ್ನು ಮುಕ್ತವಾದ ಪಂಡದು ನಾಟುನ ಲಕ ಸಂದೇಶ ಒಂದು ಮಲ್ಪುಡು. ಈ ಮನಸ್ಸಿಗೆ ಮುಟ್ಟುವುದು ಬೊಕ ತಟ್ಟುವುದು ಉಂಡು. ಅವು ನಿಜವಾರ್ಥಡ್ ನಿಂಕ್ ಇಷ್ಟ ಅದು. ಏರಾಂಡಲ ಎಲ್ಲ ಎಲ್ಲೊಂಜಿ ದಿನೊಟು ಅಣ್ಣರೇ ಎಂಕಲ್ನೊಂಜಿ ಬ್ರಹ್ಮ ಕಲಶ ಉಂಡು, ಅಣ್ಣರೇ ಎಂಕಲ್ನೊಂಜಿ ನಾಟಕ ಅವಡು, ಮೂಲೊಂಜಿ ಕಂಡದ ನೇಮ ನನ್ನ ದೊಂಪದ ನೇಮ ಪೂರ ಸುರಾಪುಂಡು. ಅಂಚ ಉಪ್ಪುನಗ ಯಾನಂತೂ ಸುರು ಪನ್ಪುನ ಪುದರ್ ಕತೆ ಇಟ್ಟು ಯಾಪಂಡ ಮಾತೆರ್ಲ ತೋಡಾಯಿನ ಸಂಘಟಕರ ಮಾತೆರಡಲ ವಿನಂತಿ, ಓಲಾಂಡ ಇಂಚಿನ ಅವಕಾಶ ಇತ್ತಲ್ಲ ಸಂದೇಹ ಹೆಚ್ಚ ಅರುಣುಳ್ಳಾಳು ಪಂಡೆ ಪನ್ಪುರೊಂಜಿ ಮೋಕೆಡ ಅಂಡಲ ಹೊರ ದೀದು ತೂಲೆ ಖಂಡಿತ ನಿಖಿಲ ಮಾತ್ರ ಊರ್ದ ಮನಸ್ಸು ಗೆಂದುಡು ಬೊಕ ಇಂದು ಎತ್ತೊಡು ಒಂಜಿ ಆತ್ತು ಜನಕ್ಲೆಗ್ ಎತ್ತೊಡು ಪನ್ಪುನ ಸದುದ್ದೇಶ. ಆವಡ ಇಡೀ ಟೀಮಿಗೆ ಶುಭ ಬಯಸುವೆ. ನಮಸ್ಕಾರ.